ನಮಸ್ಕಾರ. ಎಲ್ಲರೂ ದಿನಕ್ಕೆ ಎರಡು ಸಲ ಮಾಡ್ತಾ ಇದ್ದೀರಾ? ಏನು ಎರಡು ಸಲ ಮಾಡ್ತಾ ಇದ್ದೀರಾ? ದಿನಕ್ಕೆ ಎರಡು ಸಲ ನಿಮ್ಮ ಹೊಟ್ಟೆ ಸರಾಗವಾಗಿ ಮಲ ವಿಸರ್ಜನೆ ಆಗ್ತಾ ಇದೆ ಅಂದರೆ ನೀವು ಆರೋಗ್ಯವಂತರು. ಇಲ್ಲ ಅಂದರೆ ದಯವಿಟ್ಟು ನಿಮ್ಮ ಆರೋಗ್ಯ, ನಿಮ್ಮ ದೇಹದ ಬಗ್ಗೆ ಕಾಳಜಿ ವಹಿಸಿ, ಆಯಿತಾ? ಹಾಗೆಯೇ ವಾರಕ್ಕೆ ಎರಡು ಸಲ ಮಾಡಿ. ಏನು? ಹಸಿ ತರಕಾರಿ ಮತ್ತು ಹಣ್ಣುಗಳನ್ನ ತಿನ್ನಿ, ಭಾಳ ಒಳ್ಳೆಯದು. ತಿಂಗಳಿಗೆ ಎರಡು ಸಲ ಮಾಡಿ. ಏನು ಮಾಡ್ತೀರಾ? ಉಪವಾಸ ಮಾಡಿ. ತಿಂಗಳಿಗೆ ಎರಡು ದಿನ ನೀವೇ ಆಯ್ಕೆ ಮಾಡಿಕೊಂಡು ಉಪವಾಸ ಮಾಡಿ, ಅದು ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಆರು ತಿಂಗಳಲ್ಲಿ ಒಮ್ಮೆ, ಆರು ತಿಂಗಳಲ್ಲಿ ಎರಡು ಬಾರಿ ದಾನ ಧರ್ಮ ಮಾಡಿ. ಆರು ತಿಂಗಳಿಗೆ ಎರಡು ಬಾರಿ ದಾನ ಧರ್ಮ ಮಾಡಿ, ಪುಣ್ಯ ಬರುತ್ತೆ. ವರ್ಷಕ್ಕೆ ಎರಡು ಸಲ ಯಾವುದಾದ್ರೂ ಪುಣ್ಯಕ್ಷೇತ್ರ, ತೀರ್ಥ ಸ್ನಾನ, ದೇವಾಲಯಗಳ ದರ್ಶನ ಮಾಡಿ. ಮನಸ್ಸಿಗೆ ಹಿತ, ಆತ್ಮಕ್ಕೂ ಹಿತವಾಗುತ್ತೆ. ಜೀವನದಲ್ಲಿ ಎರಡು ಸಲ ಎರಡು ಮರ ನೆಡ್ರಿ. ಒಳ್ಳೆಯ ಸಸಿಗಳು ಮರವಾಗುವಂಥದ್ದನ್ನು ಬೆಳೆಸಿ. ಇದಕ್ಕಿಂತ ಪುಣ್ಯದ ಕೆಲಸ ಬೇರೆ ಏನೂ ಇಲ್ಲ. ಬಹಳಷ್ಟು ಹೀಗೆ ಎರಡೆರಡು ಬಾರಿ ಮಾಡುವಂಥ ಒಳ್ಳೆಯ ಕೆಲಸಗಳಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ತಿಳ್ಕೊತೀನಿ. ಧನ್ಯವಾದಗಳು.